ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಿಪ್ಸ್ ಏನಂದ್ರೆ Study tips. ಒಂದೊಂದಾಗಿ ನೋಡ್ತಾ ಬರೋಣ. ನೀವು ಯಾವುದೇ ರೀತಿಯ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದರೂ ಮೊದಲ ಆದ್ಯತೆ ಸಿಲೆಬಸ್ ಅನ್ನು ಪೂರ್ಣಗೊಳಿಸುವುದಕ್ಕೆ ಎಂಬುದು ತಿಳಿದಿರುವ ಸಂಗತಿ. ಆದರೆ ಯಶಸ್ವಿಯಾಗಿ ಪರೀಕ್ಷೆ ಬರೆಯಲು ಅಷ್ಟೇ ಸಾಕೆ? ಪಠ್ಯಕ್ರಮವನ್ನು ಪೂರ್ಣಗೊಳಿಸುವುದರ ಜೊತೆ ಜೊತೆಗೆ ಸಮಯವನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವುದು ಕೂಡ ಅಷ್ಟೇ ಅಗತ್ಯವಾಗಿರುತ್ತದೆ. ಒಳ್ಳೆಯ ಅಂಕ ಪಡೆಯಬೇಕೆಂದರೆ ನೀವು ದಿನಕ್ಕೆ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಕಾಲ ಓದಬೇಕು ಎನ್ನುವುದೆಲ್ಲ ತಪ್ಪು ಅಭಿಪ್ರಾಯ. ಆದರೆ ಇದು ಎಲ್ಲ ಸಂದರ್ಭಗಳಲ್ಲಿಯೂ ನಿಜ ಆಗುವುದಿಲ್ಲ. ಈ ಸಮಯದಲ್ಲಿ ನೀವು ಎಷ್ಟು ಅವಧಿಯವರೆಗೆ ಅಧ್ಯಯನ ಮಾಡಿದ್ದೀರಿ ಎನ್ನುವುದಕ್ಕಿಂತ ಎಷ್ಟು ಅಧ್ಯಯನ ಮಾಡಿದ್ದೀರಿ ಎನ್ನುವುದು ಮುಖ್ಯ ಆಗುತ್ತದೆ. ಪರೀಕ್ಷೆ ತಯಾರಿ ಹೇಗೆಲ್ಲ ನಡೆಸ್ಬೋದು ಅಂತ ಸಿಂಪಲ್ ಆಗಿ ಟಿಪ್ ಮುಖಾಂತರ ಹೇಳ್ತಾ ಬರೋಣ. ಮೊದಲನೇದು, ಬೇಗನೆ ಆರಂಭಿಸಿ. ಪರೀಕ್ಷೆಗೆ ಮೊದಲೇ ತಯಾರಿಯನ್ನು ಆರಂಭಿಸಬೇಕು. ಆಗ ನೀವು ಓದಿದ್ದನ್ನು ಪರಿಷ್ಕರಣೆ ಮಾಡಲು ಅವಕಾಶ ಸಿಗುತ್ತದೆ. ಪರೀಕ್ಷೆಗೆ ಮುನ್ನ ದಿನವೇ ಯಾರು ಕೂಡ ಪಠ್ಯಕ್ರಮವನ್ನು ಸಂಪೂರ್ಣವಾಗಿ ಓದಿ ಮುಗಿಸಲು ಸಾಧ್ಯವಿಲ್ಲ. ಹಾಗಾಗಿ ಪರೀಕ್ಷೆಗೆ ಒಂದು ವಾರ ಮೊದಲೇ ಓದಿಬಿಟ್ಟರೆ ಪರೀಕ್ಷಾ ದಿನಗಳಲ್ಲಿ ಮತ್ತೊಮ್ಮೆ ಓದಿಕೊಳ್ಳುವುದು ಸುಲಭವಾಗುತ್ತದೆ. ಎರಡನೇದು, ನಿಮ್ಮನ್ನು ಸಂಯೋಜಿಸಿಕೊಳ್ಳಿ. ಪ್ರತಿದಿನ ಎಷ್ಟೆಷ್ಟು ಭಾಗವನ್ನು ಓದಿ ಮುಗಿಸಬೇಕು ಎಂಬ ಕಾರ್ಯಸೂಚಿಯನ್ನು ಮೊದಲೇ ಸಿದ್ಧ ಮಾಡಿಕೊಳ್ಳಿ. ಎಲ್ಲ ಪಠ್ಯಕ್ರಮವನ್ನು ಓದಿ ಮುಗಿಸಲು ನಿಮಗೆ ಸಮಯ ಉಳಿದಿದೆ ಮತ್ತು ಓದಿದ್ದನ್ನು ಪರಿಶೀಲ ಪರಿಶೀಲಿಸಲು ಎಷ್ಟು ಸಮಯ ಸಿಗುತ್ತದೆ ಎಂಬುದನ್ನು ಮೊದಲೇ ತಿಳಿದುಕೊಂಡಿರಬೇಕು. ಒಂದು ನಿರ್ದಿಷ್ಟ ಪಠ್ಯ ವಿಷಯವನ್ನು ಮುಗಿಸಿದ ಬಳಿಕ ಅದರಲ್ಲಿ ನೀವು ಎಷ್ಟನ್ನು ನೆನಪಲ್ಲಿ ಇಟ್ಟುಕೊಳ್ಳಬಹುದು ಎಂಬುದನ್ನು ತಿಳಿಯಲು ಸಮಯವನ್ನು ಮೀಸಲಿಡಿ. ಅದರಿಂದ ನಿಮಗೆ ಯಾವ ಭಾಗವನ್ನು ಮತ್ತೊಮ್ಮೆ ಓದಿಕೊಳ್ಳಬೇಕು ಎಂಬುದು ನಿಮಗೆ ಸಹಾಯ ಮಾಡುತ್ತದೆ. ಇನ್ನ ಮೂರನೇದು, ಔಟ್ಲೈನ್ ತಯಾರಿ. ಪಠ್ಯದ ಸಂಪೂರ್ಣ ಪರಿಕಲ್ಪನೆಯನ್ನು ನೆನಪಿಸಿಕೊಳ್ಳಲು ನಿಮಗೆ ಸಹಾಯ ಮಾಡುವ ಸಂಕ್ಷಿಪ್ತ ಔಟ್ಲೈನ್ ಮುಖ್ಯಾಂಶಗಳನ್ನು ಬರೆದಿಟ್ಟುಕೊಳ್ಳಿ. ನೀವು ತರಗತಿಯಲ್ಲಿ ಪಾಠ ಕೇಳಿಸಿಕೊಳ್ಳುತ್ತಿರುವಾಗ ಅಥವಾ ಪುಸ್ತಕ ಓದುತ್ತಿರುವಾಗ ಅದನ್ನು ಸಿದ್ಧಪಡಿಸಿಕೊಳ್ಳಬೇಕು.
ಓದಿ ಮುಗಿಸಿದ ಬಳಿಕ ಕಷ್ಟಕರವಾದ ಅಂಶಗಳನ್ನು ಪಟ್ಟಿ ಮಾಡಿಕೊಳ್ಳಿ ಮತ್ತು ಅವುಗಳನ್ನು ಮತ್ತೊಮ್ಮೆ ಓದಿ ಅರ್ಥ ಮಾಡಿಕೊಳ್ಳಿ ಅಥವಾ ಶಿಕ್ಷಕರ ಸಹಾಯ ಪಡೆಯಿರಿ. ಎಲ್ಲವನ್ನು ಓದಿ ಅರ್ಥ ಮಾಡಿಕೊಂಡ ನಂತರ ಕೊನೆಯ ಕ್ಷಣದಲ್ಲಿ ಉಲ್ಲೇಖವಾಗಿ ಬಳಸಬಹುದಾದ ಅಂಶಗಳ ಕುರಿತು ಬಾಹ್ಯ ರೇಖೆಯನ್ನು ತಯಾರಿಸಿ. ನಾಲ್ಕನೇದು, ಫ್ಲಾಶ್ ಕಾರ್ಡ್ಗಳನ್ನು ಮಾಡಿಟ್ಟುಕೊಳ್ಳಿ. ಕೆಲವೊಮ್ಮೆ ಚಿತ್ರಗಳು ಪಠ್ಯ ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಮತ್ತು ನೆನಪಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ರೂಪುರೇಖೆ ಅಥವಾ ಮುಖ್ಯ ಅಂಶ ಬರೆದಿಟ್ಟುಕೊಳ್ಳುವಿಕೆ ಮುಂತಾದ ಎಲ್ಲಾ ಕೆಲಸಗಳು ಮುಗಿದ ಬಳಿಕ ನೀವು ಚಿತ್ರಗಳನ್ನು ಬಳಸಿಕೊಂಡು ಕೊನೆಯ ಕ್ಷಣದ ಅಧ್ಯಯನಕ್ಕೆ ಪೂರಕವಾಗಿ ಜೊತೆಗಿಟ್ಟುಕೊಳ್ಳಬಹುದಾದಂತಹ ಸ್ಟಡಿ ಪುಸ್ತಕವನ್ನಾಗಿ ಮಾಡಿಕೊಳ್ಳಬಹುದು. ಐದನೇದು, ಸಹಾಯ ಪಡೆಯಿರಿ. ನಿಮಗೆ ಪಠ್ಯ ವಿಷಯದಲ್ಲಿ ಏನಾದರೂ ತೊಂದರೆ ಕಂಡು ಬಂದಲ್ಲಿ ಅಥವಾ ಅರ್ಥವಾಗದಿದ್ದಲ್ಲಿ ಸಮಯ ಮೀರುವ ಮುನ್ನವೇ ಶಿಕ್ಷಕರು ಅಥವಾ ಮಾರ್ಗದರ್ಶ ಸಾರಿ ಮಾರ್ಗದರ್ಶಕರ ಸಹಾಯ ಪಡೆಯಿರಿ. ಸುಮ್ಮನೆ ಊರು ಹೊಡೆಯಬೇಡಿ. ಅದರ ಬದಲು ಮಾರ್ಗದರ್ಶಕರ ಸಹಾಯ ಪಡೆದು ವಿಷಯವನ್ನು ಅರ್ಥ ಮಾಡಿಕೊಳ್ಳಿ. ಆರನೇದು, ಚೆನ್ನಾಗಿ ನಿದ್ರಿಸಿ. ರಾತ್ರಿ ಚೆನ್ನಾಗಿ ಕನಿಷ್ಠ ಏಳು ಗಂಟೆಗಳ ಕಾಲವಾದರೂ ನಿದ್ರಿಸಿ. ನಿಮ್ಮ ಆಲೋಚನಾ ಶಕ್ತಿಯನ್ನು ಬಳಸಿಕೊಳ್ಳುವಂತೆ ಪರೀಕ್ಷೆಗಳನ್ನು ವಿನ್ಯಾಸಗೊಳಿಸಲಾಗಿರುತ್ತದೆ. ನಿದ್ರೆ ಸರಿಯಾಗಿ ಆಗಿಲ್ಲ ಎಂದರೆ ಪರೀಕ್ಷೆಯಲ್ಲಿ ಕೆಲವು ಉತ್ತರಗಳನ್ನು ಪೂರ್ಣಗೊಳಿಸಲಾಗದೆ ನಿಮ್ಮ ಪರಿಶ್ರಮವೆಲ್ಲ ವ್ಯರ್ಥ ಆಗುವ ಸಾಧ್ಯತೆ ಇರುತ್ತದೆ. ಏಳನೇದು, ಗಾಬರಿಯಾಗಬೇಡಿ. ಪರೀಕ್ಷೆ ಬರೆಯುವಾಗ ಒಂದು ವೇಳೆ ನಿಮಗೆ ಉತ್ತರ ನೆನಪಾಗದಿದ್ದರೆ ಗಾಬರಿಯಾಗಬೇಡಿ. ಆ ಪ್ರಶ್ನೆಯ ಉತ್ತರಕ್ಕೆ ಜಾಗ ಬಿಟ್ಟು ಶಾಂತ ಚಿತ್ತದಿಂದ ಮುಂದಿನ ಪ್ರಶ್ನೆಯ ಕಡೆ ಗಮನ ಕೊಡಿ. ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸಿದ ಬಳಿ ಪ್ರಶ್ನೆಗೆ ಉತ್ತರ ಬರೆಯಲು ಪ್ರಯತ್ನಿಸಿ. ಎಂಟನೇದು, ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಉತ್ತರಗಳನ್ನು ಬರೆಯುವಾಗ ಆತುರ ಬೇಡ. ಕೆಲವೊಂದು ಪ್ರಶ್ನೆಗಳು ಟ್ರಿಕ್ಕಿಯಾಗಿರಬಹುದು. ಆ ತರ ಪ್ರಶ್ನೆಗಳನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡು ನಂತರ ಉತ್ತರವನ್ನು ಬರೆಯಿರಿ. ನೀವು ಅವಧಿಗೆ ಮುನ್ನವೇ ಎಲ್ಲಾ ಉತ್ತರಗಳನ್ನು ಬರೆದು ಮುಗಿಸಿದ್ದರೆ ಅವುಗಳನ್ನು ಮತ್ತೊಮ್ಮೆ ಓದಿಕೊಳ್ಳಿ. ಒಂಬತ್ತನೇದು, ಪರೀಕ್ಷೆಯ ನಂತರ ಮೌಲ್ಯಮಾಪನ ಬೇಡ. ನೀವು ಯಾವುದಾದರೂ ಪ್ರ ಸಾರಿ ನೀವು ಯಾವುದಾದರೂ ಪ್ರಶ್ನೆಗೆ ತಪ್ಪು ಉತ್ತರ ಬರೆದಿದ್ದೀರಿ ಎಂಬುದು ಪರೀಕ್ಷೆಗೆ ಬಳಿಕ ಗೊತ್ತಾದರೆ ಗಾಬರಿಯಾಗಬೇಡಿ. ಆ ಸಮಯದಲ್ಲಿ ನೀವೇನೂ ಮಾಡಲು ಸಾಧ್ಯವಾಗುವುದಿಲ್ಲ ಎಂಬುದನ್ನ ನೆನಪಿಡಿ. ಮುಂದಿನ ಬಗ್ಗೆ ಗಮನ ಕೇಂದ್ರಿಸಿ ಮತ್ತು ಮತ್ತೊಮ್ಮೆ ತಪ್ಪಾಗದಂತೆ ಎಚ್ಚರವಹಿಸಿ. ಈ ಒಂಬತ್ತು ಸಿಂಪಲ್ ಸ್ಟಡಿ ಟಿಪ್ಸ್ನ ನಿಮ್ಮ ಎಕ್ಸಾಮ್ ಟೈಮಲ್ಲಿ ಉಪಯೋಗ ಮಾಡ್ಕೊಳ್ಳಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲೆ ಬೆಲ್ ಬಟನ್ನ ಟ್ಯಾಪ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.